ಇಲ್ಲದಿನಾರಾಯಣ್ರು ನಾಯಸ್ವಾಮಿ ಅವರು ಗೋಕರ್ ಶಶಿಧರ್ ಅವರು ದೂರದೇ ಅವರು ಪಾದಿಯಾಗಿ ನಮ್ಮ ದೇ ಮುನಿಯಪ್ಪಿಯಾಗಿ ಎಲ್ಲಾ ನಾಯಕರುಗಳು ಇದ್ದಾರೆ ಬಂದ ಭಾಗ್ಯ ಅಂತೇಳಿ ಮುಕ್ತ ಗೌತಮ ಯುವಕರಿಗೆ ಯಾರಿಗೆ ಉದ್ಯೋಗ ಇಲ್ಲ ಈಗ ಕಮಲ ಸೂರ್ಯ ಮಾತನಾಡಬೇಕಾಗಿತ್ತು ಸಮಯದ ಬಿಸಿಲಲ್ಲಿರೋದ್ರಿಂದ ಅವ್ರು ಯಾರು ಕೂಡ ಮಾತನಾಡ್ತಾ ಇಲ್ಲ ಇನ್ನು ಇಪ್ಪತ್ತಾರನೇ ತಾರೀಕು ಕೋಲಾರ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೀತಾ ಇದೆ ನಮ್ಮ ಪಕ್ಷದಿಂದ ಹೈಕಮಾಂಡ್ ಘೋಷಣೆ ಮಾಡಿದೆ ಈಗಾಗಲೇ ಗೌತಮರು ನಾವು ಬರೀ ನಿಮ್ಮ ಮತವನ್ನು ಮಾತ್ರ ಯಾಚನೆ ಮಾಡ್ತಾ ಇಲ್ಲ ಕಳೆದ ಹತ್ತು ತಿಂಗಳಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ನಾವು ಕೊಟ್ಟಂತ ಎಲ್ಲ ಭರವಸೆಗಳನ್ನು ಕೂಡ ಈಡೇರಿಸಿದ್ದೇವೆ ಎಲ್ಲ ಭರವಸೆಗಳನ್ನು ಕೂಡ ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ ಬಂದು ತಕ್ಷಣ ಯಾರಿಗೆ ಕೊಡ್ತೇವೆ ಅಂತ ಹೇಳಿದ್ದು ನಾವು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಈಡೇರಿಸಿದ್ದೇವೆ ಕೊಟ್ಟ ಮಾತಂತೆ ನಡ್ಕೊಂಡಿದ್ದೇವೆ ನಿಮಗೆ ಸಣ್ಣ ಭರವಸೆಯನ್ನ ನಾವು ಕೊಟ್ಟಿರಲಿಲ್ಲ ಬಿಜೆಪಿಯವರು ಹೇಳಿದ್ರು ಬಿಜೆಪಿಯವರು ಹೇಳಿದ್ರು ದೊಡ್ಡ ದೊಡ್ಡ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅವ್ಯಾವನ್ನು ಕೂಡ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಂದು ವೇಳೆ ಮಾಡಿದ್ರೆ ಕರ್ನಾಟಕದ ಖಜಾನೆ ಖಾಲಿ ಹಾಳುಬಿಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ ಮುಂದಿನ ವರ್ಷಕ್ಕೆ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನ ಇಟ್ಟಿದ್ದೇನೆ ಬಿಜೆಪಿಯವರು ಹೇಳ್ತಾರೆ ಹಾಕ್ತಾರೆ ಅಂತ ಹೇಳ್ತಾರೆ ಅದು ಹಸಿ ಸುಳ್ಳು ನಾವು ನಿಲ್ಸಕ್ ಹೋಗಲ್ಲ ನಿಮ್ಗೆ ಏನ್ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಆ ಎಲ್ಲ ಗ್ಯಾರಂಟಿಗಳನ್ನ ನಾವು ಏನ್ ಐದು ವರ್ಷ ಅಧಿಕಾರ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಂಡಿದ್ದೀವಿ ಐದು ವರ್ಷಗಳು ಕೂಡ ಬಡವರಿಗೆ ನಾವು ಕೊಟ್ಟಿರ್ತಕ್ಕಂತ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಮುಂದುವರಿಸ್ತೇವೆ ಮುಂದುವರಿಸ್ತೇವೆ ಯೋಜನೆ ಶಕ್ತಿ ಯೋಜನೆ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡೋದು ಮಾಡ್ತಾ ಇದ್ದೀರಾ ಇಲ್ಲ ಮಾಡ್ತಾ ಇದ್ದೀರಾ ಇಲ್ಲ ಮಾಡ್ತಾ ಇದ್ದೀರಿ ಗೃಹ ಜ್ಯೋತಿ ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಇನ್ನೂರು ಯೂನಿಟ್ವರೆಗೆ ಫ್ರೀ ಕರೆಂಟ್ ಆಮೇಲೆ ಗೃಹ ಲಕ್ಷ್ಮಿ ಯಾರು ಮನೆಯಲ್ಲಿ ಇದ್ದಾರೆ ಅವ್ರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ ಬಿಜೆಪಿಯವರೇ ನೀವು ಹೇಳೋ ರೀತಿ ನಾವು ಸುಳ್ಳೇರಿಲ್ಲ ಜನರಿಗೆ ಮೋಸ ಮಾಡಿಲ್ಲ ಜನರಿಗೆ ದ್ರೋಹ ಮಾಡಿಲ್ಲ ಜನರಿಗೆ ಬಟ್ಟು ಮಾಡದಂತೆ ನಡ್ಕೊಂಡಿದ್ದೇವೆ ಇದು ಲೋಹ ಜ್ಯೋತಿ ಲಕ್ಷ್ಮಿ ಅದಾದ್ಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ ನಾನು ಏಳು ಕೋಟಿ ಏಳು ಕೆಜಿ ಅಕ್ಕಿ ಕೊಡ್ತಾ ಇದ್ದೆ ಈ ಬಿಜೆಪಿಯವರು ಬಂದು ಐದು ಕೆಜಿ ಮಾಡಿದ್ರು ನಾನು ಮತ್ತೆ ಐದು ಕೆಜಿ ಕೊಡ್ತೀನಿ ಅಂತ ಹೇಳಿದೆ ಆದರೆ ಐದು ಕೆಜಿ ಕೊಡ್ಲಿಕ್ಕಾಗಲೇ ಅದನ್ನ ಮೊದಲು ದುಡ್ಡನ್ನ ಕೊಡ್ತಾ ಇದ್ದೀವಿ ಯಾಕೆಂತಂದ್ರೆ ಈ ಬಿಜೆಪಿ ಅವರು ಇದನ್ನೆಲ್ಲ ಮೋಸ ಮಾಡ್ಬಿಟ್ಟು ಮೊದಲು ಅಕ್ಕಿ ಕೊಡ್ತೀವಿ ಅಂತ ಹೇಳೋರು ಆಮೇಲೆ ಕೊಡೋಲ್ಲ ಅಂತ ಹೇಳಿದ್ರು ನಾವೇನ್ ಕುಕ್ಕೇ ಕೇಳಿರ್ಲಿಲ್ಲ ಅವ್ರಿಗೆ ಒಂದ್ ಕೆಜಿಗೆ ಮೂವತ್ತು ನಾಲ್ಕು ರೂಪಾಯಿ ಕೊಡ್ತೀವಿ ಕೊಡ್ರಿ ಬಡವರಿಗೆ ಕೊಡ್ಬೇಕು ಬಡವರಿಗೆ ಮೂರುವತ್ತು ಊಟ ಮಾಡಬೇಕು ಅವರು ಯಾರು ಹಸಲು ಮೊದಲು ಬಹಳ ಕೊಡ್ಲಿಲ್ಲ ಅದಕ್ಕೋಸ್ಕರ ಪ್ರತಿ ಓಟರಿಗೆ ಬಡವನ್ನ ಬಿಟ್ಟು ಕೊಟ್ಟಿದ್ದಾರೆ ಮೂರು ಸ್ಥಾನಗಳ ಮೂರು ಲೋಕಸಭಾ ಕ್ಷೇತ್ರಗಳನ್ನ ಕೊಟ್ಟಿದ್ದಾರೆ ಒಂದು ಹಾಸನ ಇನ್ನೊಂದು ಮಂಡ್ಯ ಇದು ಕೋಲಾರ ಮೂರನೇದು ಅವ್ರಲ್ಲಿ ಮಾತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ಬಿಟ್ಟಿದ್ದಾರೆ ಅಲ್ಲಿಗೆ ಅಲ್ಲಿಕೊಂಡ್ ಫೋರ್ ಅಲ್ಲೋಗಿ ನಿಂತು ಹೋಗಿ ಹೋಗಿ ಅಂತ ಹೇಳಿ ಅಲ್ಲಿ ಹೋಗಿ ನಿಲ್ಲಿಸಿದ್ದಾರೆ ದಯಮಾಡಿ ದಯಮಾಡಿ ಪೋರಾರಲ್ಲಿ ಈ ಹೊಂದಾಣಿಕೆ ಪೂರ್ತಿ ಇದರಲ್ಲ ಜೆಡಿಎಸ್ನವರು ಇದರಲ್ಲ ಅವರು ಸೋಲಿಸ್ತೀನಿ ಅಲ್ವಾ ಅಲ್ವಾ ದಯಮಾಡಿ ಸೋಲಿಸ್ಬೇಕು ಜೆಡಿಎಸ್ನವ್ರು ಏನು ಮಾಡಿಲ್ಲ ಇವತ್ತು ನಾನು ಕೆ ಸಿ ವ್ಯಾಲಿ ಮೂಲಕ ಕೆ ಸಿ ವ್ಯಾಲಿ ಕಾರ್ಯಕ್ರಮದ ಯೋಜನೆ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡುವಾಗ ಇವ ಕುಮಾರಸ್ವಾಮಿ ವಿರೋಧ ಮಾಡಿದ್ರು ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು ಇವತ್ತು ಕೂಡ ವಿರೋಧ ಮಾಡುತ್ತಾರೆ ಕೋಟಿಗೆಲ್ಲ ಆಕ್ಸಿಜನ್ ವೋಟ್ ಓಟ್ ಕೊಡ್ತೀನಿ ಇವತ್ತು ಕೆರೆ ತುಂಬಿಸಿರೋದ್ರಿಂದ ಹಸಿರಾಗ್ತದೆ ಕೋಲಾರ ಎಲ್ಲ ಹಸಿರಾಗಿದೆ ತರಕಾರಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಹಣ್ಣುಗಳ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಇದನ್ನೆಲ್ಲ ಮಾಡಿದವರು ಕಾಂಗ್ರೆಸ್ ಸರ್ಕಾರವೇ ಹೊರತು ಜೆಡಿಎಸ್ನವರಲ್ಲ ಬಿಜೆಪಿಯವರಲ್ಲ ಆದ್ರಿಂದ ಇವರ ಹೊಂದಾಣಿಕೆ ಅಭ್ಯರ್ಥಿ ಅವರಿದ್ದಾರೆ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಅವ್ರ ಹೆಸರೇನಪ್ಪ ನೀವು ನಾರಾಯಣ ಅವರು ನಮ್ಮ ಎರಡು ಸಾರಿಯವರನ್ನು ಸೋಲಿಸಿದ್ದಾರೆ ಶಾಸಕರಾಗಿರ್ತ ನಾರಾಯಣ ಅವರು ಎರಡು ಬಾರಿ ಶೋಸಿದ್ದಾರೆ ಆ ಶೋಕ ಅಭ್ಯರ್ಥಿಯನ್ನ ತರ್ಕವನ್ನು ಇಲ್ಲಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ನಿಮ್ಗೆ ಸೋಲಿಸ್ತೀರಿ ಅಲ್ವಾ ನಮ್ಮ ಅಭ್ಯರ್ಥಿ ಗೌತಮರನ್ನ ಅವರನ್ನ ಅಲ್ವಾ ಅಲ್ವಾ ಕೂಡ ತಾರೀಕು ಮತಗಟ್ಟೆ ಹೋಗಿ ಮತಗಟ್ಟೆ ಹೋಗಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನ ಅವರಿಗೆ ವಿರುದ್ಧವಾಗಿ ಮತ ಹಾಕಿ ಗೌತಮ ಅವರಿಗೆ ಆಶೀರ್ವಾದ ಮಾಡಿ ಇವರನ್ನ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೀರ ದಯವಿಟ್ಟು ಮಾಡ್ತೀರಾ ಎದ್ದು ಬುಲ್ಲಾಗ್ತೀರಾ ಎದ್ದು ಗುಲ್ಲಾಗ್ತೀರ ಯಾರು ಎಲ್ಲಿಯ ಎತ್ತಿದೆ ಅವ್ರಿಗೆ ಹುಲ್ಲಾಕ್ಬೇಕಲ್ವಾ ಹುಲ್ಲಾಕ್ಬೇಕಲ್ಲ ಮತ್ತೆ ನಮ್ಗೆ ಆಶೀರ್ವಾದ ಮಾಡಬೇಕಲ್ಲ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಬೇಕಲ್ಲ ಕಾಂಗ್ರೆಸ್ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಲ್ಲ ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಮಠಗಟ್ಟಿಗೆ ಹೋಗಿ ಆಸ್ಪತ್ರೆ ಮುಂದೆ ಮುಂದೆ ಪಟ್ಟಣದ ಮೂಲಕ ಗೌತಮ್ ಅವರಿಗೆ ಸಹಾಯ ಮಾಡಬೇಕು ಅವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತ್ರ ನಮಗೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ